ಓಕೆ, ಈಗ ನೋಡಿ, ಈಗ ನಮಗೆ ಪದಗಳು ಯಾವುದೇ ಸಿಕ್ಕಿದೆ. ನಾನು ಒಂದು ಪುಸ್ತಕ ಓದುತ್ತಾ ಇದ್ದೀನಿ, ಇದು ಕನ್ನಡದಲ್ಲಿ. ಇಂಗ್ಲೀಷ್ ಹಾಂ, ಸೊ ಇಂಗ್ಲೀಷಲ್ಲಿ ನಾವು ಅದೇ ಥರ ಹಾಕಕ್ಕೆ ಹೋದರೆ ಇಲ್ಲಿ ನೋಡಿ, ನಾನು ಐ, ಒಂದು ಎ, ಪುಸ್ತಕ ಬುಕ್, ಓದು ರೀಡ್, ತಾ ING, ಇದ್ದೀನಿ ಆ್ಯಮ್. ಇದನ್ನು ಈ ಥರ ಕನ್ನಡದಲ್ಲಿರೋ ಥರನೇ ನಾವು ಇಂಗ್ಲೀಷಲ್ಲಿ ಓದೋಕ್ಕೆ ಹೋದರೆ ಏನು ಬರುತ್ತದು? ಕನ್ನಡದಲ್ಲಿ ನಾನೊಂದು ಪುಸ್ತಕ ಓದ್ತಾ ಇದ್ದೀನಿ, ಇಂಗ್ಲೀಷಲ್ಲಿ
I a book read in sentence ಕರೆಕ್ಟಾಗಿ ಬರಲ್ಲ ರೀ.
ಹಾಂ ಸೆಂಟೆನ್ಸ್ ಕರೆಕ್ಟಾಗಿ ಯಾಕೆ ಬರಲ್ಲ ಅಂತ ಹೇಳಿದ್ರೆ, ಕನ್ನಡಕ್ಕೂ ಮತ್ತು ಇಂಗ್ಲೀಷಿಗೆ ಸೆಂಟೆನ್ಸ್ ಸ್ಟ್ರಕ್ಚರ್ ಇದೆಯಲ್ಲ, ಬಹಳ ವ್ಯತ್ಯಾಸ ಇದೆ.
ಹಾಂ.
ಓಕೆ, ಸೊ ನಮಗೆ ಸಾಮಾನ್ಯವಾಗಿ ನೋಡಿ, ಸೆಂಟೆನ್ಸ್ ಮಾಡಲಿಕ್ಕೆ ನಮಗೆ ಬೇಕಾಗಿರೋದೇನು? ಪದಗಳು. ಪದಗಳು ನಾವು ಹೆಂಗೆ ಕಂಡುಹಿಡಿತೀವಿ? ನಾನು ಫಸ್ಟೇ ಹೇಳಿದ್ನಲ್ಲ, ನಮ್ಮ ಕಣ್ಣೆದುರಿಗೆ ಏನು ಕಾಣಿಸುತ್ತೆ ಅದು ತೊಗೊಳ್ಳೋದು. ಫಸ್ಟಿಗೆ ನಾನು ಪುಸ್ತಕ ಒಂದು ಸಿಂಪಲ್ ಎಕ್ಸಾಂಪಲ್ ತೊಗೊಂಡೆ. ನಮಗೆ ಬೇಕಾಗಿರೋದು ವೊಕ್ಯಾಬ್ಯುಲರಿ. ವೊಕ್ಯಾಬ್ಯುಲರಿ ಅಂದರೆ ನಿರ್ದಿಷ್ಟ ಬಳಕೆಯ ಶಬ್ದಗಳು, ಶಬ್ದ ಸಂಗ್ರಹ ಅಥವಾ ಶಬ್ದ ಭಂಡಾರ, ಪದಗಳು. ವೊಕ್ಯಾಬ್ಯುಲರಿ ಅಂದರೆ ಏನು? ಅದೇ ನಾನು ಹೇಳಿದ್ನಲ್ಲ, ಈಗ ಬರೆಯೋದು, ಓದೋದು, ಇವೆಲ್ಲ ವೊಕ್ಯಾಬ್ಯುಲರಿ ಅಂತ ಹೇಳ್ತೀವಿ. ಅಂದರೆ ನಮಗೆ ಇದೆಲ್ಲ ಗೊತ್ತಿರಬೇಕು, ಫಸ್ಟು ತಿಳ್ಕೋಬೇಕು. Okay, reading, writing, buying, giving, taking ಇವೆಲ್ಲ ನಮಗೆ ತಿಳ್ಕೊಂಡಿದ್ರೆ ಮಾತ್ರ ನಮಗದು ಏನಾಗುತ್ತೆ, ಕನೆಕ್ಟ್ ಸೆಂಟೆನ್ಸ್ ಮಾಡಲಿಕ್ಕೆ ಒಂದು ವರ್ಡ್ ಸಿಗುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ ಈಗ ನೋಡಿ, ಒಂದು ಪುಸ್ತಕ, ರೈಟ್? ಇದು ಏನು? What is this, right? This is a book ಅಂತ ಆಯಿತು. ಇದೇನಾಯಿತು? ಹಾಂ, ಈಗ ಎಷ್ಟು ಸೆಂಟೆನ್ಸ್ ಬಂತು ನೋಡಿ. ನಾನು ಒಂದು ಪುಸ್ತಕ ಓದ್ತಾ ಇದ್ದೀನಿ. ಇದನ್ನು ಇಂಗ್ಲೀಷಲ್ಲಿ ಟ್ರೈ ಮಾಡ್ಬೋದಾ?
ಹಾಂ ಸರ್.
ಹಾಂ,
I am a reading a book.
I am A ಬರಲ್ಲ, I am reading a book.
Reading book.
ಹಾಂ, ನಾನು ಒಂದು ಪುಸ್ತಕದಲ್ಲಿ ಬರಿತಾ ಇದ್ದೀನಿ.
I am write a book.
ಹಾಂ, I am writing in a book.
Writing in the book. Okay.
ಯಾಕೆಂದರೆ
ಹಾಂ ಸರ್.
ದಲ್ಲಿ ಇರೋದಕ್ಕೆ ನಾವು ಇನ್ ಹಾಕಬೇಕು. ನಾನು ಪುಸ್ತಕ ಬರಿತಾ ಇದ್ದೀನಿ, I am writing a book. Okay, ನಾನು ಒಂದು ಪುಸ್ತಕವನ್ನು ಖರೀದಿಸುತ್ತಾ ಇದ್ದೀನಿ. Buy.
ಹಾಂ, I am buying ಅಲ್ಲ ಸರ್, ಬೈಯಿಂಗ್ ಬರಲ್ಲ sir, buying.
Yes, buying. I am buying a book.
ಹಾಂ, buying a book.
Okay, ಹಾಂ, ನಾನು ಒಂದು ಪುಸ್ತಕವನ್ನು ಕೊಡ್ತಾ ಇದ್ದೀನಿ.
I am take a book.
ಕೊಡು, giving.
Okay sir.
ಹಾಂ, ನಾನು ಒಂದು ಪುಸ್ತಕವನ್ನು ತಗೋತಾ ಇದ್ದೀನಿ.
I am giving a book. I am taking a book.
Yes, I am taking a book, right? So ನಮಗೆ ಮೇಯ್ನಾಗಿ ಇವಾಗ ಗೊತ್ತಾಯ್ತಾ ನಮಗೆ ಏನು ಬೇಕು? ಪುಸ್ತಕಕ್ಕೆ ಸಂಬಂಧಪಟ್ಟಿದ್ದು ಪದಗಳು giving, taking, buying, writing, reading, ಇದೇ ಥರ ಓಕೆ. ಸೊ ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ನೋಡೋದಾದರೆ ಇದು ಏನು? ಇದು ಒಂದು ಚೆಂಡು. What is this? This is a ball, right? ಬಾಲಿಂದ ಏನೇನು ಮಾಡ್ಬೋದು ನಾವು? ನಾನು ಒಂದು ಚೆಂಡನ್ನು ಎಸೆಯುತ್ತಾ ಇದ್ದೀನಿ. ಇದನ್ನು ಇಂಗ್ಲೀಷಲ್ಲಿ ಹೇಳಿ. ನಾನು ಒಂದು ಚೆಂಡನ್ನು ಎಸೆಯುತ್ತಾ ಇದ್ದೀನಿ. ಇಲ್ಲ ಇದೆಯಲ್ಲ, ನೋಡ್ಕೊಂಡು ಹೇಳಿ.
I am throwing a book.
A ball,
A ball. ಹಾಂ.
ಬಾಲ್ ಚೆಂಡದು. I am throwing, throwing ಅಂದರೆ ಬಿಸಾಡ್ತಾ, ಎಸೆಯೋದು. ಓಕೆ, ನಾನು ಒಂದು ಚೆಂಡಿನೊಂದಿಗೆ ಆಡುತ್ತಾ ಇದ್ದೀನಿ.
I am playing with a ball.
I am playing with a ball. ನಾನು ಒಂದು ಚೆಂಡು ಉರುಳಿಸ್ತಾ ಇದ್ದೀನಿ.
I am rolling a ball.
ನಾನು ಒಂದು ಚೆಂಡು ಹಿಡಿತಾ ಇದ್ದೀನಿ.
I am catching in ಬರಲ್ಲ sir?
Catching, ಇಲ್ಲಿ ಅದೇ, ಹಾಂ, ಕ್ಯಾಚಿಂಗ್ ಅ ಬಾಲ್.
A ball.
ನಾನು ಒಂದು ಚೆಂಡು ಬೀಳಿಸ್ತಾ ಇದ್ದೀನಿ.
Catching a ball. Catching a ball. Okay sir. I am dropping a ball.
I am dropping a ball. Okay, so ಈಗ ಬಾಲ್, ನನ್ನ ಕಣ್ಣಿಗೆ ಒಂದು ಬಾಲ್ ಕಾಣ್ತಾ ಇದೆ. ಆ ಬಾಲಿಗೆ ಸಂಬಂಧಪಟ್ಟಿದ್ದೇನು? Throw, play, roll, catch, drop. ಇದು ಈ ಥರ ನಾವು ಇಂಗ್ಲೀಷ್ ಅಂತಲ್ಲ ಯಾವುದೇ ಲ್ಯಾಂಗ್ವೇಜನ್ನು ಕಲಿಯೋದೇನು ಅಂತ ಹೇಳಿದ್ರೆ ವರ್ಡ್ಸ್ ನಮಗೆ ಗೊತ್ತಾಗಬೇಕು ಫಸ್ಟು, ಅದಾದ ನಂತರ ಸ್ಟ್ರಕ್ಚರ್. ಓಕೆ, ಈಗ ಸ್ಟ್ರಕ್ಚರ್ ಏನು ಅಂದರೆ, ಓಕೆ, ಈಗ ಇದನ್ನು ಹಾಂ, ನಾನು ಒಂದು ಚೆಂಡನ್ನು ಎಸಿತಾ ಇದ್ದೀನಿ, ಇದಕ್ಕೇನು ಹೇಳ್ತೀವಿ?
I am throwing a ball.
ನಾನೊಂದು ಚೆಂಡಿನೊಂದಿಗೆ ಆಟ ಆಡ್ತಾ ಇದ್ದೀನಿ.
I am playing with a ball.
ಹಾಂ, ನಾನೊಂದು ಚೆಂಡನ್ನು ಉರುಳಿಸ್ತಾ ಇದ್ದೀನಿ.
I am rolling a ball.
ನಾನೊಂದು ಚೆಂಡನ್ನು ಹಿಡಿತಾ ಇದ್ದೀನಿ.
I am catching a ball.
ನಾನು ಒಂದು ಚೆಂಡನ್ನು ಬೀಳಿಸ್ತಾ ಇದ್ದೀನಿ.
I I am trolling a ball.
ಹಾಂ, I am dropping a ball. Okay, dropping, dropping.
Dropping a.
Okay, so ಈಗ ನಿಮಗೆ ಲೈಕ್ ಸೆಂಟೆನ್ಸ್ ಮಾಡೋಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು? ಪದಗಳು. ಓಕೆ, ಅಂದರೆ ನಾವು ಯಾವುದ್ರ ಬಗ್ಗೆನೋ ಹೇಳಬೇಕು, ಅದ್ರ ಬಗ್ಗೆ ನಮಗೆ ವರ್ಡ್ಸ್ ಗೊತ್ತಿರಬೇಕು. ನಿಮ್ಮ ಕೆಲಸದ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ನಿಮ್ಮ ಕೆಲಸದ ಬಗ್ಗೆ ವರ್ಡ್ಸ್ ಗೊತ್ತಿರಬೇಕು ನಮಗೆ ಸೆಂಟೆನ್ಸ್ ಮಾಡೋಕ್ಕೆ. ಓಕೆ, ಆಮೇಲೆ ಈಗ ನಾನು ನಿನ್ನೆ ಕೊಟ್ಟಿದ್ನಲ್ಲ ಇದೆಲ್ಲ, ಅದೆಲ್ಲ ಪ್ರಾಕ್ಟೀಸ್ ಮಾಡಿ ಫ್ರೇಸಸ್ಸು. ಓಕೆನಾ? ನೆನ್ನೆ ಕೊಟ್ಟಿದ್ದೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಈ ಥರದ್ದು. ಇದನ್ನೆಲ್ಲ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಸಸ್ಯಗಳಿಗೆ ನೀರು ಹಾಕು, ಫೀಡ್ the dog, ಇದೆಲ್ಲ ಬಾಯ್ಪಾಠನೇ ಆಗಬೇಕು.
ಹಾಂ
ಅರ್ಥ ಆಯ್ತಾ? ಬಾಯ್ಪಾಠನೇ ಮಾಡಬೇಕು ನೀವು, ಬೇರೆ ದಾರಿ ಇಲ್ಲ. ಹಾಂ, ಈ ಬಾಯ್ಪಾಠ ಮಾಡಿದ ನಂತರ ನಾವು ಏನು ಮಾಡ್ಬೋದು ಅಂದರೆ, ನೆಕ್ಸ್ಟ್ ಈಗ ಸೆಂಟೆನ್ಸ್ ಮಾಡೋದು ಹೇಗೆ? ಸೆಂಟೆನ್ಸ್ ಮಾಡೋಕ್ಕೆ ನಮಗೆ ಏನು ಬೇಕು ಅಂತ ನಾನು ಹೇಳಿದೆ, ನಾನು ಆಲ್ರೆಡಿ ನಿಮಗೆ ಹೇಳಿದೆ. ಸೆಂಟೆನ್ಸ್ ಮಾಡಲಿಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು? ಪದಗಳು. ನೀವು ಪದಗಳೇ ಗೊತ್ತಿಲ್ಲ ಅಂತ ಹೇಳಿದ್ರೆ ನಮಗೆ ಮೇಯ್ನ್ ಮುಖ್ಯವಾಗಿ ಬೇಕಾಗಿರೋದು ಪದಗಳು. ನಾವು ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಟ್ರೈ ಮಾಡ್ತೀವಿ ಅದ್ರ ಬಗ್ಗೆ ಒಂದಷ್ಟು ಪದಗಳು ಗೊತ್ತಿರಬೇಕು. ಓಕೆ, ಸೊ ಆಮೇಲೆ ಪದಗಳನ್ನು ನಾವು ತಿಳ್ಕೊಂಡ್ಮೇಲೆ ನಾವು ಮತ್ತೆ ಮುಖ್ಯವಾಗಿ ನೋಡಬೇಕಾಗಿರೋದೇನು? Sentence structure. Structure ಅಂದರೆ ಏನು? ಯಾವ ಪದ ಎಲ್ಲಿ ಹಾಕಬೇಕು.
ಓಕೆ ಸರ್.
ಓಕೆ, ಸೊ ಈಗ ಸೊ ಇಂಗ್ಲೀಷಲ್ಲಿ ನೋಡಿ, ಈಗ ನಾನು ಆ್ಯಪಲ್ ತಿಂತೀನಿ, ಸಾರಿ ಇಂಗ್ಲೀಷಲ್ಲ, ಕನ್ನಡದಲ್ಲಿ ನಾನು ಆ್ಯಪಲ್ ತಿಂತೀನಿ.
ಅದೇ ಅದೇ ಗೊತ್ತಾಗಲ್ಲ.
ಓಕೆ, ನಾನು ತಿಂತೀನಿ ಆ್ಯಪಲ್ನ, ಆ್ಯಪಲ್ ತಿಂತೀನಿ ನಾನು, ಆ್ಯಪಲ್ ನಾನು ತಿಂತೀನಿ, ತಿಂತೀನಿ ಆ್ಯಪಲ್ ನಾನು, ತಿಂತೀನಿ ನಾನು ಆ್ಯಪಲ್ನ. ಕನ್ನಡದಲ್ಲಿ ಇವಿಷ್ಟು ಸಾಧ್ಯತೆಗಳಿದೆ ಅಲ್ವಾ? ಇದನ್ನು ಹೆಂಗೆ ಬೇಕಾದರೆ ಹೇಳ್ಬೋದು ನಾವು ಕನ್ನಡದಲ್ಲಿ, ಜಾಸ್ತಿ ಏನೂ ಮೀನಿಂಗ್ ಏನೂ ಹಾಳಾಗಲ್ಲ ಅಲ್ವಾ? ನಾನು ಆ್ಯಪಲ್ ತಿಂತೀನಿ, ನಾನು ಆ್ಯಪಲ್ ತಿಂತೀನಿ, ತಿಂತೀನಿ ಆ್ಯಪಲ್ ನಾನು, ಆಮೇಲೆ ಆ್ಯಪಲ್ ತಿಂತೀನಿ ನಾನು, ಆ್ಯಪಲ್ ನಾನು ತಿಂತೀನಿ, ಇವೆಲ್ಲದ್ರದ್ದು ಮೀನಿಂಗ್ ಒಂದೇ.
ಹಾಂ ಸರ್.
ಆದರೆ ಸ್ಪಷ್ಟವಾಗಿ ಸರಿಯಾಗಿ ವ್ಯಾಕರಣಬದ್ಧವಾಗಿ ಕನ್ನಡದಲ್ಲಿ ಸೆಂಟೆನ್ಸ್ ಅನ್ನೋದು ಯಾವುದು?
ಹಾಂ ಸರ್.
ಸರಿಯಾದ ಸೆಂಟೆನ್ಸ್ ಯಾವುದು?
ಸರಿಯಾಗಿ ನಾನೇ ಆ್ಯಪಲ್ ತಿಂತೀನಿ.
ನಾನು ಆ್ಯಪಲ್ ತಿಂತೀನಿ ಅಲ್ವಾ? ಸೊ ನಾನು ಆ್ಯಪಲ್ ತಿಂತೀನಿ ಅನ್ನೋದು ಸರಿಯಾದ ಸೆಂಟೆನ್ಸು, ರೈಟ್.
ಹಾಂ ಸರ್. ಹಾಂ ಸರ್.
ಈಗ ಕನ್ನಡದಲ್ಲಿ ನಾನು ಅನ್ಲಿಕ್ಕೆ ಐ, ಇಂಗ್ಲೀಷಲ್ಲಿ ಐ, ಆ್ಯಪಲ್ ಅನ್ಲಿಕ್ಕೆ
ಹಾಂ ಹಾಂ ಸರ್.
ತಿಂತೀನಿ ಅನ್ಲಿಕ್ಕೆ
ಈಟ್.
ಈಟ್. ಓಕೆ, ಸೊ ಈಗ ನಮಗೆ ನಾನು ಆ್ಯಪಲ್ ತಿಂತೀನಿ, I apples ಈಟ್, ಇದು ಸರಿನಾ? ಓಕೆ, ನೋಡೋಣ. ಇಂಗ್ಲೀಷಲ್ಲಿ ಇದು ಹೇಗಿದೆ ಹಾಗೆ ನಮಗೆ ಪದಗಳು, ಈ ಪದಗಳು ಇಲ್ಲಿ ಹೆಂಗಿದೆ ಹಾಗೆ ಹಾಕೋಣ. ನಾನು I, apples apple, ತಿಂತೀನಿ ಈಟ್. ಆ್ಯಪಲ್ಸ್ ಅಂದರೆ ಒಂದು ಆ್ಯಪಲ್ಗೆ ಆ್ಯಪಲ್, ಒಂದಕ್ಕಿಂತ ಜಾಸ್ತಿ ಇದ್ದರೆ ಆ್ಯಪಲ್ಸ್ ಎಸ್ ಹಾಕ್ತೀವಿ. ಬಟ್ ಇಲ್ಲಿ ನಾವು ಆ್ಯಪಲ್ಸ್ ಅಂತ ಸಾಮಾನ್ಯವಾಗಿ ಹೇಳಲ್ಲ, ಹಾಗಾಗಿ ನಾನು ಆ್ಯಪಲ್ಸ್ ಅಂತ ಹಾಕಿ.
ಹಾಂ.
ನಾನು ಐ ತಿಂತೀನಿ ಈಟ್, ಆ್ಯಪಲ್ನ ಆ್ಯಪಲ್ಸ್. ಆ್ಯಪಲ್ ಆ್ಯಪಲ್ ತಿಂತೀನಿ ನಾನು, ಆ್ಯಪಲ್ ಈಟ್ I. Apple ನಾನು ತಿಂತೀನಿ, ಆ್ಯಪಲ್ಸ್ I eat. ತಿಂತೀನಿ ಆ್ಯಪಲ್ ನಾನು, ಈಟ್ ಆ್ಯಪಲ್ಸ್ I. ತಿಂತೀನಿ ನಾನು ಆ್ಯಪಲ್ನ, ಈಟ್ I apples. ಇದು ನಮಗೆ ಪದಗಳು ಗೊತ್ತಿದ್ದರೆ ಮಾತ್ರ ಸಾಲದು. ಈಗ ನಾನು ಹೇಳಿದ್ನಲ್ಲ, ಒಂದು ಏನಾದರೂ ಸೆಂಟೆನ್ಸ್ ಮಾಡ್ಬೇಕಾದ್ರೆ ನಮಗೆ ಪದಗಳು ಗೊತ್ತಿರಬೇಕು. ಪದಗಳು ಗೊತ್ತು.
ಹಾಂ.
ನಾನು ಅನ್ನೋಕ್ಕೆ I, apple ಅನ್ನೋಕ್ಕೆ ಆ್ಯಪಲ್ಸ್, ತಿಂತೀನಿ ಅನ್ನೋಕ್ಕೆ ನಾನು ಹೇಳ್ತೀನಿ I apples ಈಟ್ ಅಂತ ಹೇಳ್ತೀನಿ. ನಾನು ಆ್ಯಪಲ್ ತಿಂತೀನಿ. ಅದು ಸರಿನಾ? ಅಲ್ಲ. ಯಾಕೆ ಅಂದರೆ ಇದರಲ್ಲಿ ಸರಿಯಾಗಿರುವಂಥದ್ದು ಯಾವುದು ಅಂತ ಹೇಳಿದ್ರೆ I eat apples. ಸರಿಯಾಗಿರೋದು ಇದೊಂದು ಸೆಂಟೆನ್ಸ್ ಮಾತ್ರ. ಉಳಿದಿರೋದು ಎಲ್ಲ ಸೆಂಟೆನ್ಸ್ಗಳು ಇಂಗ್ಲೀಷಲ್ಲಿ ತಪ್ಪು.
ಹಾಂ.
ಕನ್ನಡದಲ್ಲಿ ನಿಮಗೆ ಸರಿ ಅನಿಸ್ಬೋದು, ಇಂಗ್ಲೀಷಲ್ಲಿ ಶುದ್ಧ ತಪ್ಪು.
ಹಾಂ.
ಇಂಗ್ಲೀಷಲ್ಲಿ ನಿಮಗೆ ಒಂದೇ ಒಂದು ಸೆಂಟೆನ್ಸನ್ನು ಇದರಲ್ಲಿ ಸೆಲೆಕ್ಟ್ ಮಾಡೋದು ಯಾವುದು? I eat apples.
Eat apple.
ಇಲ್ಲೇನಿದೆ? I apples eat.
I apple eat.
ಹಾಗಾದರೆ ಇಂಗ್ಲೀಷ್ಗೂ ಕನ್ನಡಕ್ಕೂ ಬಹಳ ವ್ಯತ್ಯಾಸ ಇದೆ. ಓಕೆ, ಈಗ ಬಹಳ ಅಂದರೆ ಒಂದಷ್ಟು ವ್ಯತ್ಯಾಸ ಸಾಮಾನ್ಯವಾಗಿರುತ್ತೆ. ಈಗ ಇದು ನೋಡಿ ಉದಾಹರಣೆಗೆ, ಈಗ ನಾವು ಐ ಅಂದರೆ ನಾನು, ಈಟ್ ಅಂದರೆ ತಿನ್ನುವುದು, ಆ್ಯಪಲ್ಸ್ ಅಂದರೆ ಆ್ಯಪಲ್. ಈಗ ಇದ್ರ ಪ್ರಕಾರನೇ ನಾನು ಕನ್ನಡದಲ್ಲಿ ಇದರ ಮೀನಿಂಗ್ ಏನು ಅಂತ ಹಾಕ್ತೀನಿ. ಐ ಅಂದರೆ ನಾನು, ಐ ಅಂದರೆ ಏನು? ನಾನು.
ನಾನು
ಈಟ್ ಅಂದರೆ ಏನು? ತಿಂತೀನಿ.
ತಿಂತೀನಿ.
ಆ್ಯಪಲ್ಸ್ ಆ್ಯಪಲ್, ಆ್ಯಪಲ್ಗಳನ್ನು,
ಆಪಲ್ಗಳು.
ಆ್ಯಪಲ್ಗಳನ್ನು. ಈಗ ಕನ್ನಡದ ಸೆಂಟೆನ್ಸ್ ಹೆಂಗಾಗಿದೆ ನೋಡಿ. ನಾನು ತಿಂತೀನಿ ಆ್ಯಪಲ್, ನಾನು ತಿಂತೀನಿ ಆ್ಯಪಲ್ಗಳನ್ನು. ಕನ್ನಡದಲ್ಲಿ ಈ ಥರ ಬರೋಲ್ಲ. ನೀನು ಓದ್ತೀಯ ಪುಸ್ತಕಗಳನ್ನು, ನಾವು ಬರಿತೀವಿ ಕತೆಗಳನ್ನು, ಅವರು ಮಾಡ್ತಾರೆ ಅಡುಗೆನ, ಅವನು ಆಡ್ತಾನೆ ಫುಟ್ಬಾಲ್ನ, ಅವಳು ಹೋಗ್ತಾಳೆ ಶಾಲೆಗೆ. ಸೊ ಇದು ಎಲ್ಲ ಏನಾಗಿದೆ? ಉಲ್ಟಾ ಆಗಿದೆ. ಆದರೆ ಇಲ್ಲಿ ಇಂಗ್ಲೀಷಲ್ಲಿ ಇದೇ ಸರಿ.